R C B ಬಗ್ಗೆ ಮಾತಾಡ್ತಾ ಇದ್ದೀವಿ, ಏಯ್ಟೀನ್ ಸೀಸನ್. ಸೊ ಸಿಕ್ಕಾಪಟ್ಟೆ ಸಾಕಷ್ಟು ಜನ ಕೋಟಿಗಟ್ಟಲೆ ಫ್ಯಾನ್ಸ್ಗಳಿದ್ದೀರಾ. ಸೊ ನಿಮ್ಮ ಪರವಾಗಿ ನಾನು ಒಂದು ಕಾರ್ಡ್ನ ಇಲ್ಲಿ ಚೂಸ್ ಮಾಡ್ತಾ ಇದ್ದೀನಿ.
ಹಂಗೆ ಇಡಿ, ಓಪನ್ ಮಾಡಿಬಿಡಿ, ಹಂಗೆ ಸೈಡಲ್ಲಿ ಇಟ್ಟಿರಿ, ಉಲ್ಟಾನೇ ಇರುತ್ತೆ ಅದು.
ಓಕೆ,
ಓಕೆ, ಸೊ ಇದು ನಿಮ್ಮ ಕಾರ್ಡ್, ನಾನೊಂದು ತೆಗಿತೀನಿ, ಸಪೋರ್ಟಿವ್ ಕಾರ್ಡ್. ಇದು ಕ್ಯಾನ್ಸರ್ ಆ್ಯಕ್ಚುಲಿ ನೋ ಅಂತ ಇರೋದು. ಹೆಂಗೆ ಅಂದರೆ ಏಯ್ಟಿ ಪರ್ಸೆಂಟ್ ಗೆಲ್ಲೋ ಥರ ಆಗಿ ಅವರು ಗೆಲ್ಲೋದಿಲ್ಲ. ಏಯ್ಟಿ ಪರ್ಸೆಂಟ್ವರೆಗೂ ಗೆಲ್ಲೋ ಥರ ಆಗತ್ತೆ, ಆದರೆ ಗೆಲ್ಲೋದಿಲ್ಲ ಅನ್ನೋದು ಬಂದಿದೆ. ಫೈನ್, ನನ್ನ ಸಪೋರ್ಟಿವ್ ಕಾರ್ಡಿಂದ ನೋಡ್ತೀನಿ. So there is chances to win.
ಈಗ I P L match ನಡೀತಾ ಇದೆ, ಏಯ್ಟೀನ್ ಸೀಸನ್. ಸೊ ಎಲ್ಲ ಪ್ರಮುಖವಾಗಿರುವಂಥ ಟೀಮ್ಗಳು, ಆಮೇಲೆ ಟೀಮ್ನ ಆಟಗಾರರು ಏನಿದ್ರೆ ಎಲ್ಲರೂ ಕಪ್ ಗೆದ್ದಿದ್ದಾರೆ. ಸೊ ಹದಿನೆಂಟು ವರ್ಷ ಆದರೂ ಆರ್ ಸಿ ಬಿ ಅವ್ರು ಕಪ್ ಗೆದ್ದಿಲ್ಲ. ಸೊ ಫ್ಯಾನ್ಸ್ಗಳು ನಾವೆಲ್ಲ ಹೇಳ್ತಿರೋದು ಈ ಸಲ ಕಪ್ ನಮ್ಮದೇ, ಈ ಸಲ ಕಪ್ ನಮ್ಮದೇ ಅಂತ ಹೇಳ್ಕೊಂಡ್ ಬರ್ತಾನೆ ಇದ್ವಿ, ಗೆದ್ದಿಲ್ಲ.
Okay
so ಕಾರಣ ಏನು ನನಗೂ ಗೊತ್ತಿಲ್ಲ. ಆಟ ಆಡ್ತಿದ್ವಿ ಬಟ್ ರೀಚ್ ಆಗಕ್ಕಾಗ್ತಿಲ್ಲ. ಸಾಕಷ್ಟು ಬಾರಿ ಫೈನಲ್ಗೆ ಹೋಗಿದ್ದೀವಿ, ಅಲ್ಲೂ ಮಿಸ್ ಆಗಿದೆ. ಸೊ ಏಯ್ಟೀನ್ ಸೀಸನ್ ನಮ್ಮ ಆರ್ ಸಿ ಬಿ ಆಟಗಾರ ಫಸ್ಟಿಂದನೂ ಒಬ್ಬನೇ ಆಟಗಾರ ಇದ್ದಾರೆ ಅಂತಂದ್ರೆ ವಿರಾಟ್ ಕೊಹ್ಲಿ. ಅವರ ಜರ್ಸಿ ನಂಬರ್ ಬಂದ್ಬಿಟ್ಟು ಏಯ್ಟೀನ್. ಈ ಸಲ ಏಯ್ಟೀನ್ ಏಯ್ಟೀನ್ ಸೀಸನ್ ಆಗಿರೋದ್ರಿಂದ ಕಪ್ ಗೆಲ್ತೀವಿ ಅಂತ ಫ್ಯಾನ್ಸ್ಗಳಂತೂ ಫುಲ್ ಖುಷಿಯಾಗಿದ್ದಾರೆ. ಆಲ್ರೆಡಿ ಒಂದು ಮ್ಯಾಚ್ ಗೆದ್ದಾಗಿದೆ. ಸೊ ಈ ಸರಿ ಕಪ್ ಗೆಲ್ತೀವ ಅಂತ
okay ಸೊ ನಾನು ನಿಮ್ಮ ಹತ್ರ ಮುಂಚೆನೇ ಡಿಸ್ಕಸ್ ಮಾಡಿದಾಗೆ ಕ್ರಿಕೆಟಲ್ಲಿ ನನಗೆ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ. ಸೊ ಒಂದು ಕಾರ್ಡ್ ನಾನು ನಿಮ್ಮ ಕೈಯಿಂದ ತೆಗಿಸ್ತೀನಿ, ಒಂದು ಕಾರ್ಡು ನಾನು ತೆಗಿತೀನಿ. ಸೊ ಮೇ ಬಿ ಇದು ನನಗೆ ಇಂಟ್ಯೂಷನ್ಗೆ ಹೆಲ್ಪ್ ಆಗುತ್ತೆ, because ನೀವು ಅದ್ರ ಬಗ್ಗೆ ನಾಲೆಡ್ಜ್ ಇರೋವಂಥವ್ರು, ಕ್ರಿಕೆಟ್ ನೋಡೋವಂಥವ್ರು. ಸೊ ಹಾಗಾಗಿ ನೀವು ನಿಮ್ಮ ಪ್ರೇಯರ್ಸಲ್ಲಿ ನೀವು ಪ್ರೇ ಮಾಡ್ಕೊಳ್ಳಿ, ಅಥವಾ ನಿಮ್ಮ ವಿಶ್ ಅದೇ ಇರ್ಬೋದು. I believe R C B win ಆಗಲಿ ಅನ್ನೋ ವಿಷಯ ಇರುತ್ತೆ. ಸೊ ಅದನ್ನೇ ನೀವು ಮನಸ್ಸಲ್ಲಿ ಇಟ್ಕೊಂಡು ಒಂದು ಕಾರ್ಡನ್ನ ಪಿಕ್ ಮಾಡಿ, ಇನ್ನೊಂದು ಸಪೋರ್ಟಿವ್ ಕಾರ್ಡ್ ನಾನು ಪಿಕ್ ಮಾಡ್ತೀನಿ. ಸೊ ಇದು ಒಂದು ಆರ್ ಸಿ ಬಿ ಬಗ್ಗೆನೇ ಇರುತ್ತೆ. ಸೊ ನೀವು ನಂಬಿರೋ ದೈವ, ದೇವರು, ಟೇಕ್ ಟೈಮ್, it's urgent ಏನಿಲ್ಲ. ಲೆಫ್ಟ್ ಹ್ಯಾಂಡಿಂದ ಪಿಕ್ ಮಾಡಿ. ಹ್ಞೂ ಲೆಫ್ಟ್ ಹ್ಯಾಂಡಿಂದ. ಸೊ ಪ್ರೇಯರ್ ಮಾಡ್ಕೊಂಡು ಒಂದು ಕಾರ್ಡನ್ನ ಪಿಕ್ ಮಾಡಿ.
ಯಾವ ದೇವರಿಗಾದ್ರೂ ಪ್ರೇ ಮಾಡ್ಬೋದು.
ಹ್ಞೂ any god goddesses, okay
S, R C B ಬಗ್ಗೆ ಮಾತಾಡ್ತಾ ಇದ್ದೀವಿ, ಏಯ್ಟೀನ್ ಸೀಸನ್. ಸೊ ಸಿಕ್ಕಾಪಟ್ಟೆ ಸಾಕಷ್ಟು ಜನ ಕೋಟಿಗಟ್ಟಲೆ ಫ್ಯಾನ್ಸ್ಗಳಿದ್ದೀರಾ. ಸೊ ನಿಮ್ಮ ಪರವಾಗಿ ನಾನು ಒಂದು ಕಾರ್ಡ್ನ ಇಲ್ಲಿ ಚೂಸ್ ಮಾಡ್ತಾ ಇದ್ದೀನಿ. ಸೊ ಗೊತ್ತಿಲ್ಲ ಏನು ಬರುತ್ತೆ ಏನು ಅಂತ. ಸೊ ನಿಮಗಳ ಪರವಾಗಿ ಒಂದು ಕಾರ್ಡ್ನ ಚೂಸ್ ಮಾಡ್ತಾ ಇದ್ದೀನಿ. ಎಸ್ ಮೇಡಮ್, ತೆಗೋದೆ ಯಾವ್ದಾರ?
please. ಹಂಗೆ ಇಡಿ, ಓಪನ್ ಮಾಡಿಬಿಡಿ, ಹಂಗೆ ಸೈಡಲ್ಲಿ ಇಟ್ಟಿರಿ, ಉಲ್ಟಾನೇ ಇರುತ್ತೆ ಅದು.
ಓಕೆ,
ಓಕೆ, ಸೊ ಇದು ನಿಮ್ಮ ಕಾರ್ಡ್, ನಾನೊಂದು ತೆಗಿತೀನಿ, ಸಪೋರ್ಟಿವ್ ಕಾರ್ಡ್.
ಓಕೆ, ಈಗ ಅದನ್ನು ಸ್ವಲ್ಪ ಇಲ್ಲಿ ಇಡಿ, ನಂಗೆ ಅದು ಇಟ್ಕೊತೀನಿ. ಸೊ ಫಸ್ಟು ನಿಮ್ಮ ಕಾರ್ಡನ್ನ ನಾನು ನೋಡ್ತೀನಿ. ಸೊ ಇದು ನೀವು ತೆಗ್ದಿರುವಂಥ ಕಾರ್ಡು ಫೈವ್ ಆಫ್ ಕಪ್ಸ್. ಯಾರು ಟ್ಯಾರೋ ಗೊತ್ತಿದೆ ಅವರಿಗೆ ಹೇಳ್ತಾ ಇದ್ದೀನಿ ನಾನು. ಫೈವ್ ಆಫ್ ಕಪ್ಸ್ ಬಗ್ಗೆ ನಿಮಗೆ ಗೊತ್ತಿರುತ್ತೆ. ಅಂದರೆ ಇದು ಕ್ಯಾನ್ಸರ್ ಆ್ಯಕ್ಚುಲಿ ನೋ ಅಂತ ಇರೋದು. ಸೊ ಹೆಂಗೆ ಅಂದರೆ ಏಯ್ಟಿ ಪರ್ಸೆಂಟ್ ಗೆಲ್ಲೋ ಥರ ಆಗಿ ಅವರು ಗೆಲ್ಲೋದಿಲ್ಲ. ಏಯ್ಟಿ ಪರ್ಸೆಂಟ್ವರೆಗೂ ಗೆಲ್ಲೋ ಥರ ಆಗತ್ತೆ, ಆದರೆ ಗೆಲ್ಲೋದಿಲ್ಲ ಅನ್ನೋದು ಬಂದಿದೆ. ಫೈನ್, ನನ್ನ ಸಪೋರ್ಟಿವ್ ಕಾರ್ಡಿಂದ ನೋಡ್ತೀನಿ. ಟೆನ್ ಆಫ್ ಕಪ್ಸ್ ಬಂದಿದೆ. ಇದು ಫೈವ್, ಇದು ten. So there is chances to win. ಇದು ಗೆಲ್ತಾರೆ ಅಂತ ಹೇಳ್ಬೋದು, because ಇಲ್ಲಿ ರೆಡ್ ಮತ್ತು ಬ್ಲೂ ಜಾಸ್ತಿ ಇದೆ ಈ ಕಾರ್ಡ್ಸಲ್ಲಿ. ನಮ್ಮ ಇಂಟ್ಯೂಷನ್ ಹಾಗೆ ಹೇಳೋದು. ಸೊ ಇಲ್ಲಿ ನೀವು ನೋಡ್ಬೋದು ಸೆವೆನ್ ಕಲರ್ಸ್ ಇದೆ ಇದರಲ್ಲಿ.
ರೆಡ್ ಬ್ಲೂ is ನಮ್ಮ ಜರ್ಸಿ ನಂಬರ್ ರೆಡ್ blue.
red, ಹಾಂ ರೆಡ್ ಇದೆ, ಬ್ಲೂ ಇದೆ, ಆಮೇಲೆ ಗೋಲ್ಡನ್ ಇದೆ ಜಾಸ್ತಿ. ಆಮೇಲೆ ಜೊತೆಗೆ ನೀವು ಈ ಈ ಹೇರ್ ಸ್ಟೈಲು ನೋಡ್ಬೋದು ನೀವು. ವಿರಾಟ್ ವೈಫ್ ಯಾರು, ಅನುಷ್ಕಾ ಅವ್ರ ಹೇರ್ ಸ್ಟೈಲ್ ಹಿಂಗೆ ಇದೆ, ಕಲರಿಂಗು ಹಿಂಗೆ ಇದೆ.
ಅನುಷ್ಕಾ.
ಆಮೇಲೆ ಈಗಲೇ ಅವರು ರೀಸೆಂಟಾಗಿ ರಾಮ್ ಕರೋ ಕರೋಲಿ ಬಾಬಾ ಹತ್ರ ಹೋಗಿ ಬಂದಿದ್ದಾರೆ, ಪ್ರೇಯರ್ಸ್ನ ಮಾಡಿದ್ದಾರೆ. They also spiritually very strong, the couple.
Hmm hmm
Again ನಾವು ಒಂದು ವಿರಾಟ್ ಕೊಹ್ಲಿ ಆ ಥರ ಒಂದು ನಾವು ನೋಡೋದಾದರೆ ಎಗೇನ್ ಅವ್ರಿಗೆ ಎರಡು ಮಕ್ಕಳಿದೆ, ಸೊ ಅವರು ಪ್ಲೇ ಮಾಡ್ತಿದ್ದಾರೆ. ಒಂದು ಸತಿ ಈ ಶಕ್ತಿಗಳು ವರ್ಕ್ ಆಗುತ್ತೆ ಅಂತ ಹೇಳ್ತೀವಲ್ಲ, ಆ ರೀತಿ ಬೆಸ್ಟಾಗಿ ವರ್ಕ್ ಆಗ್ಬೋದು. ಇದನ್ನು ವರ್ಕ್ ಅಂದರೆ ನಮ್ಮ ಎಗೆನೆಸ್ಟ್ ಆಗಬಾರ್ದು ಅಂತ ಮಾಡೋರು ಇದ್ದಾರೆ. ಸೊ ಅದೇ ಇದು ತೋರಿಸುತ್ತೆ. ಇದೆಲ್ಲ ಫುಲ್ ಬ್ಲ್ಯಾಕ್ ಕಾರ್ಡ್ ಇದೆ. ಅಂದರೆ ಈ ಟೀಮ್ ಗೆಲ್ಲಬಾರ್ದು ಅಂತ ಬಯಸೋರು ತುಂಬ ಜನ ಇದ್ದಾರೆ. ಅದ್ರ ಮಧ್ಯ ಈ ಸ್ಪಿರಿಚುಯಾಲಿಟಿ ಬಗ್ಗೆನೂ, ಅಂದರೆ ಸ್ಪಿರಿಚುವಲಿನೂ there is a chances five to ten cups ಆಗುವಂಥದ್ದು. This time again nine ಅಂತ ಹೇಳ್ತಾ ಇದ್ದೆ, ನೈನ್ ನಂಬರ್ ಇತ್ತು. ಟೆನ್ ಅಂದರೆ ಟ್ಯಾರೋದಲ್ಲಿ ಕಂಪ್ಲೀಷನ್, ಮುಗೀತು ಅಂತ. ಸೊ ಈ ಇಯರ್ ಆರ್ ಸಿ ಬಿ ಗೆಲ್ಲತ್ತೆ.
ಪಕ್ಕನಾ?
ಹ್ಞೂ
ಎಸ್, ಯಾ, ನಿಮ್ಗಳ ಪರವಾಗಿ ನಾನು ತೆಗೆದಿದ್ದೀನಿ. ಈ ಸರಿ ಗೆಲ್ಲುತ್ತೆ ಅಂತ ಹೇಳಾಗಿದೆ ಟ್ಯಾರೋ ಕಾರ್ಡಲ್ಲಿ. ಈ ಸಲ ಕಪ್ ನಮ್ದೇ.
ಬೇಕಾದ್ರೆ ಇನ್ನೊಂದು ಏಂಜಲ್ ಕಾರ್ಡು ನೀವು ತೆಗಿಬಹುದು if you are interested.
ಎಸ್, ತೆಗಿಬೋದಾ? Left left hand, right hand?
Guided ಅದರಲ್ಲಿ ಒಂದು card, left hand.
Okay, yes, ಮತ್ತೊಂದು ಏಂಜಲ್ ಕಾರ್ಡ್ ನಿಮ್ಮ ಪರವಾಗಿ.
Thank you. Be assertive ಅಂತ ಇದೆ.
ಹ್ಞೂ
ಆ್ಯಂಡ್ ಅವ್ರ ಕೈಯಲ್ಲಿ ಒಂದು ವಾಂಡ್ ಅಂತ ಹೇಳ್ಬಹುದು, ಅಥವಾ ಏನೋ ಒಂದು ಶಕ್ತಿ. ಎಗೇನ್ ಇಲ್ಲಿ ಸೆವೆನ್ ಕಲರ್ಸ್ ಇದೆ, ನೀವು ನೋಡ್ಬೋದು. ಸೊ ನಮ್ಗೆ ಈ ಕಾರ್ಡಲ್ಲೂ ಸೆವೆನ್ ಕಲರ್ಸ್ ಬಂದಿತ್ತು.
ಈ ಕಾರ್ಡಲ್ಲೂ ಸೆವೆನ್ ಕಲರ್ಸ್ ಬಂದಿತ್ತು. One or the other way again ಇದು ಒಂದು ಏಂಜಲಲ್ಲಿ ಬಾಯ್ ಗರ್ಲ್ ಎಲ್ಲ ಇದ್ದಾರೆ ಏಂಜಲ್, ಮತ್ತು ಇದೊಂದು ಲೇಡಿ ಏಂಜಲ್ ಬಂದಿರುವಂಥದ್ದು ಬ್ಲೆಸ್ಸಿಂಗ್ಸ್ ಆಗಿ ತೊಗೋಬಹುದು ಆ್ಯಂಡ್ ಪ್ರೇಯರ್ಸ್ ಅಂತ ತೊಗೋಬಹುದು. ನಿಮ್ಮ ಬಿಲೀವ್ಸ್ ಏನಿದೆಯೋ ಅದೆಲ್ಲ ಫುಲ್ಫಿಲ್ ಆಗ್ತಿದೆ, ಪ್ರೇಯರ್ಸ್ ಎಲ್ಲ ಫುಲ್ಫಿಲ್ ಆಗ್ತಿದೆ. Again the answer supportive answer ಆಗಿ ಎಸ್ ಅನ್ನುವಂಥದ್ದು ಈ ಕಾರ್ಡಲ್ಲಿದೆ.
Yes yes Eighteen season ನಮ್ಮದೇ.
Again yes. ಸೊ ನನ್ನ ಸಮಾಧಾನಕ್ಕೆ ಇನ್ನೊಂದು ಕಾರ್ಡ್ ತೆಗಿತಾ ಇದ್ದೀನಿ.
Okay
So judgement, yes yes number twenty.
yes Okay
So ten ಇತ್ತು, ಟ್ವೆಂಟಿ ಅಂದಾಗ yes, assurance, ten percent assurance ಅಂತ.
ಓಕೆ
ಸೊ ಜಸ್ಟಿಸ್ ಜಜ್ಮೆಂಟ್ ಅನ್ನೋಂಥ card, yes, R C B win ಆಗುತ್ತೆ. You can take this.
Super. ಹಂಗಾದ್ರೆ ಫ್ಯಾನ್ಸ್ಗಳಂತೂ ಫುಲ್ ಖುಷಿಯಾಗಿರ್ತಾರೆ.